Welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಅತ್ತೆಗೆ ಯಾವ ಕ್ಯಾನ್ಸರ್ ಇತ್ತು, ಅವ್ರಿಗೆ ಯಾವ್ಯಾವ ಸಿಮ್ಟಮ್ಸ್ ಇತ್ತು, ಆ ತಪ್ಪು ಮಾಡಿಲ್ಲ ಅಂದಿದ್ರೆ ಜೀವ ಉಳಿತಿತ್ತ, ಏನದು ಎಲ್ಲದನ್ನು ಈ ಡೀಟೇಲಾಗಿ ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. Cancer ಇಂದ ನಮ್ಮ ಅತ್ತೆ ತೀರ್ಕೊಂಡು ಆರು ವರ್ಷ ಕಳೆದಿದೆ. ಬನ್ನಿ, ಈ ವಿಷಯದ ಬಗ್ಗೆ ನಿಮ್ಮ ಹತ್ರ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ಲಿ ನೋಡಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರುವಂಥವರೇ ನಮ್ಮ ಅತ್ತೆ, ನೋಡ್ತಾ ಇರ್ಬೋದು. ನಾವು ಇದು ಟ್ರಿಪ್ ಹೋಗಿದ್ವಿ, ಒಂದು ಟ್ರಿಪ್ಪು ಟೂ ತೌಸಂಡ್ ಏಯ್ಟೀನಲ್ಲಿ. ಇದೇ ನಮ್ಮ ಅತ್ತೆ ಜೊತೆ ನಾನು ಹೋಗಿದ್ದು ಕೊನೆ ಟ್ರಿಪ್ ಆಗಿತ್ತು. ಅತ್ತೆ ಅಂದರೆ ಯಾವ ಥರ ಅಂದರೆ, ಇವರು ನಮ್ಮ ಸೋದರತ್ತೆ, ನಮ್ಮ ಅಪ್ಪಾಜಿ ಇದ್ದಾರಲ್ಲ ಅವರ ಅಕ್ಕ ಇವರು. ತುಂಬ ಅಟ್ಯಾಚ್ಮೆಂಟ್ ನಮಗೆ ಇವ್ರಿಗೆ, ಅವ್ರಿಗೆ ಹೆಣ್ಮಕ್ಳಿರಲಿಲ್ಲ, ಹಾಗಾಗಿ ನಮ್ಮ ಜೊತೆನೇ ಜಾಸ್ತಿ ಅಟ್ಯಾಚ್ಮೆಂಟ್ ಅವ್ರಿಗೆ ಇದ್ದಿದ್ದಂತಹದ್ದು. ತಮಿಳ್ನಾಡು ಸೈಡು ಟ್ರಿಪ್ ಹೋಗಿದ್ವಿ. ಇದು ಊಟಿಯಲ್ಲಿ ತೆಗ್ದಿರೋಂಥ ಫೋಟೋ. ಅವ್ರಿಗೆ ಅಲ್ಲಿ ಅವಾಗ ಚೆನ್ನಾಗೇ ಇದ್ದರು. ಆವಾಗ ಮೇ ತಿಂಗಳಲ್ಲಿ ಅವರು ಚೆನ್ನಾಗೇ ನಾರ್ಮಲ್ಲಾಗೇ ಇದ್ದರು. ಏನು ಇದೆ ಅವ್ರಿಗೆ ಕಾಯಿಲೆ ಇದೆ ಅನ್ನೋದೇ ಇರಲಿಲ್ಲ ಅವ್ರಿಗಿನ್ನೂ. ಅದು ನಮಗೂ ಸಹ ಗೊತ್ತಿಲ್ಲ ಇನ್ನು ಆವಾಗ, ಅವ್ರಿಗೂ ಸಹ ಗೊತ್ತಿಲ್ಲ. ಅವಾಗ ಏನಾದರೂ ಕ್ಯಾನ್ಸರ್ ಸ್ಟಾರ್ಟ್ ಆಗಿತ್ತಾ ಅಥವಾ ಈಗ ಇರಲೇ ಇಲ್ವಾ, ನಮಗಿನ್ನ ಏನು ಅದ್ರ ಬಗ್ಗೆ ಗೊತ್ತಿಲ್ಲ. ನಾರ್ಮಲಾಗೆ ಹೆಲ್ದಿಯಾಗೆ ಚೆನ್ನಾಗಿದ್ದರು. ಹಾಸ್ಪಿಟಲ್ಗೆ ಏನಕ್ಕೂ ಹೋಗಿರಲಿಲ್ಲ. ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಸ್ವಲ್ಪ ಇತ್ತು, ಹಾಗೆ ಸ್ವಲ್ಪ ಬಿ ಪಿ ಪ್ರಾಬ್ಲಮ್ ಇತ್ತು. ಅದಕ್ಕೆ ಮಾತ್ರೆ ತೊಗೊತಾ ಇದ್ರು, ಟ್ಯಾಬ್ಲೆಟ್ಸು. ಅದನ್ನು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಇರಲಿಲ್ಲ, ನಾರ್ಮಲಾಗೆ ಚೆನ್ನಾಗೇ ಇದ್ದರು. ಸ್ವಲ್ಪ ಸುಸ್ತು ಅಂತ ಅವಾಗ ಹೇಳ್ತಾ ಇದ್ರು. ನಾವು ನಮಗೆ ಇದೇನಾಗಿದೆ ಅಂತ ಗೊತ್ತಿಲ್ಲ ಇನ್ನು, ಇದ್ರ ಬಗ್ಗೆ ಏನು ಏನು ಗೊತ್ತಿಲ್ಲ ಇನ್ನು. ಸ್ವಲ್ಪ ಸುಸ್ತಾಗ್ತಿದೆ ಅಂತ ಟ್ರಿಪ್ಪಲ್ಲಿ ಹೇಳಿದ್ರು. ಮೇಲೆಲ್ಲ ಅಲ್ಲಿ ಊಟಿಲಿ ಹತ್ಕೊಂಡು ಹೋಗುವಂಥದ್ದು ಇರೋದೇನಲ್ಲ, ನಾವಲ್ಲಿ ಸ್ವಲ್ಪ ಎಲ್ಲರೂ ಸರಿ ಆಯಿತು ಇಲ್ಲೇ ಇರು, ಹೋಗಿ ಬರ್ತೀವಿ ನಾವು ಅಂತ ಹೇಳಿದ್ವಿ. ಎಲ್ಲರೂ ಹೋಗ್ತಿರೋದು ನೋಡಿ, ಇಲ್ಲ ನಾನು ಬರ್ತೀನಿ ನಿಧಾನಕ್ಕೆ ಅಂತ ನಮ್ಮ ಜೊತೆ ಮತ್ತೆ ಹತ್ಕೊಂಡು ಬಂದರು. ಲಾಸ್ಟ್ ಡೇ ಇನ್ನೇನು ನಾವು ಟ್ರಿಪ್ಪು ಮುಗಿಸಿ ರಿಟರ್ನ್ ಮನೆಗೆ ಹೋಗಬೇಕು. ಲಾಸ್ಟ್ ಡೇಯಲ್ಲಿ ತುಂಬ ಅವ್ರ ಜ್ವರ ಬಂದ್ಬಿಡ್ತು ಅವರಿಗೆ. ಜ್ವರ ಬಂದಿದ್ದಿನ ನನಗೆ ಎದ್ದೇಳೋಕ್ಕೆ ಆಗ್ತಾ ಇಲ್ಲ, ಯಾಕೋ ಆಗಲಿಲ್ಲ. ನಾವಿನ್ನೂ ಟ್ರಿಪ್ಪಲ್ಲೇ ಇದ್ದೀವಿ, ರಿಟರ್ನ್ ನಾವಿನ್ನೂ ಕರ್ನಾಟಕಕ್ಕೆ ಬಂದಿರಲಿಲ್ಲ, ತಮಿಳ್ನಾಡಲ್ಲೇ ಇದ್ವಿ ನಾವು. ನಮಗೆ ನಂಗೆ ಯಾಕೋ ಆಗ್ತಾ ಇಲ್ಲ, ನನಗೆ ತುಂಬ ಸುಸ್ತಾಗ್ತಾ ಇದೆ ಅಂತ ಜ್ವರ ಎಲ್ಲ ಬಂತು ಅವಾಗ ಅವ್ರಿಗೆ ಸ್ವಲ್ಪ. ಹಾಗೆ ಡೋಲೋ ಟ್ಯಾಬ್ಲೆಟ್ಸ್ ಇತ್ತು, ಹಾಗೆ ಟ್ಯಾಬ್ಲೆಟ್ಸ್ ಜ್ವರದೆಲ್ಲ ಸ್ವಲ್ಪ ಕೊಟ್ವಿ. ನಾವು ಟ್ರಿಪ್ಪಲ್ಲಿ ಇರೋದಕ್ಕೆ ಮೋಸ್ಟ್ಲಿ ಅವ್ರಿಗೆ ವೆದರ್ ಅಡ್ಜಸ್ಟ್ ಆಗಲಿಲ್ಲ. ನಾವು ಕರ್ನಾಟಕ ಬಿಟ್ಟು ತಮಿಳ್ನಾಡಿಗೆ ಹೋಗಿದ್ದೀವಲ್ಲ, ಅಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು. ಹಾಗಾಗಿ ಮೇ ಟೈಮಲ್ಲಿ ಹೋಗಿರೋದ್ರಿಂದ ತುಂಬ ಬಿಸಿಲಿತ್ತು. ಹಾಗಾಗಿ ಆಮೇಲೆ ಅಲ್ಲೆಲ್ಲ ಹತ್ಕೊಂಡು ನೋಡ್ತಾ ಇರ್ಬೋದು ಈ ಪ್ಲೇಸ್ನ, ಇಲ್ಲೆಲ್ಲ ಹತ್ಕೊಂಡು ಬಂದಿರೋದಕ್ಕೆ ಆ ಥರ ಆಗ್ತಾ ಇರ್ಬೋದು ಅಂತ ಹೇಳಿದ್ವಿ ನಾವು. ಅವ್ರಿಗೆ ಅವಾಗಲೇ ಕ್ಯಾನ್ಸರ್ ಸ್ಟಾರ್ಟ್ ಆಗಿತ್ತೋ ಏನೋ ಗೊತ್ತಿಲ್ಲ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನಾವು ಸುಮ್ಮನೆ ಮಾಮೂಲಿ ಅಂತ ಅಂದ್ಕೊಂಡ್ವಿ. ನಾರ್ಮಲ್ ಮತ್ತೆ ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ರಿಟರ್ನ್ ವಾಪಸ್ ಬಂದ್ವಿ. ಬಂದ ನಂತರ ನೆಕ್ಸ್ಟ್ ಎಲ್ಲ ಸ್ವಲ್ಪ ದಿನ ರೆಸ್ಟ್ ತೊಗೊಂಡು ನೆಕ್ಸ್ಟ್ ಎಲ್ಲ ಆರಾಮಾಗಿದ್ದೀನಿ, ಏನಿಲ್ಲ, ಅದೇ ಟಯರ್ಡ್ ಆಗಿರೋದಕ್ಕೆ ಹಾಗಾಗಿದೆ ಅಂತ ಹೇಳಿದ್ರು. ನನಗೆ ಹಾಲಿಡೇಸ್ ಎಲ್ಲ ಮುಗೀತು. ನೆಕ್ಸ್ಟ್ ನಾನು ಕಾಲೇಜ್ಗೆ ಹೋದೆ. ನಾನು ಅವಾಗಿನ್ನ ಸ್ಟಡೀಸ್ ಮಾಡ್ತಾಯಿದ್ದೆ, ಬ್ಯಾಂಗ್ಳೂರಲ್ಲಿ ಸ್ಟಡೀಸ್ ಮಾಡ್ತಾ ಇದ್ದಿದ್ದು. ನೆಕ್ಸ್ಟು ನಾನು ತುಂಬ ಮಂತ್ಸ್ ಅವ್ರನ್ನ ನೋಡೋಕ್ಕಾಗಿರಲಿಲ್ಲ. ಅವ್ರು ಯಾವಾಗಲೂ ಸ್ವಲ್ಪ ಮನೇಲಿ ಹೇಳೋರಂತೆ, ಸ್ವಲ್ಪ ಸುಸ್ತಾಗ್ತಾ ಇದೆ ಅಂತ ಯಾವಾಗಲೂ ಯಾವಾಗವಾಗ ಹೇಳೋರಂತೆ, ಸ್ವಲ್ಪ ಏನು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಸುಸ್ತಾಗುತ್ತೆ ಯಾವಾಗ ಆ ಥರ ಟಯರ್ಡ್ನೆಸ್ ಒಂಥರ ಅಂತ ಹೇಳೋರಂತೆ. ಅವರು ಮನೆಯಲ್ಲಿ ನೀನು ಸ್ವಲ್ಪ ವಾಕ್ ಮಾಡು ಸರಿ ಹೋಗುತ್ತೆ ಅಂತ ಮಾಮೂಲಿ ಹೇಳಿದ್ದಾರೆ. ಈ ಥರ ಆಗಿದೆ ಅಂತ ಯಾರಿಗೂ ಸಹ ಗೊತ್ತಿಲ್ಲ. ಅವರು ನೆಕ್ಸ್ಟ್ ನಮ್ಮ ಹತ್ರನೂ ಏನೂ ಹೇಳಿಲ್ಲ. ನಾರ್ಮಲ್ ಆಗಿದ್ದೀನಿ, ಚೆನ್ನಾಗಿದ್ದೀನಿ ಅಂದರೆ ಹ್ಞೂ ಚೆನ್ನಾಗಿದ್ದೀನಿ ಅಂತ ಹೇಳೋರು. ಆಮೇಲೆ ಬೇರೆ ಅವ್ರಿಗೆ ಏನೇನು ಪ್ರಾಬ್ಲಮ್ ಆಗ್ತಿದೆ ಯಾರಿಗೂ ಹೇಳ್ಕೊಂಡಿಲ್ಲ ಅವರು. ನೆಕ್ಸ್ಟು ನವಂಬರ್ ಕೊನೆಯಲ್ಲಿ ಏನೋ ಸ್ವಲ್ಪ ಕೈಯೆಲ್ಲ ಸ್ವಲ್ಪ ಯೆಲ್ಲೋ ಕಲರ್ ಬಂದಿತ್ತಂತೆ. ಹಾಗಾಗಿ ಅವ್ರು ಜಾಂಡೀಸ್ ಜಾಸ್ತಿ ಆಗಿದೆ ಅಂತ ಎಲ್ಲೋ ನಾಟಿ ಔಷಧಿ ತೊಗೊತಿದ್ರಂತೆ. ಇದು ಸಹ ನಮಗೆ ಹೇಳಿಲ್ಲ, ಗೊತ್ತಿಲ್ಲ. ನಾವು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅವರು ಮನೆಗೆ ಹೋಗೋಕ್ಕಾಗಿರಲಿಲ್ಲ. ನೆಕ್ಸ್ಟು ನಾವು ಡಿಸೆಂಬರ್ ಕೊನೆಯಲ್ಲಿ ನಮ್ಮ ಮನೇಲಿ ಹೋಗಿ ಹೋದಾಗ ಅವರು ನೋಡೋಕ್ಕೆ ಅಂತ ಯಾಕೋ ತುಂಬ ದಿನದಿಂದ ಯಾವಾಗಲೂ ನಮ್ಮ ಮನೆಗೆ ಬರೋರು, ತುಂಬ ದಿನದಿಂದ ಯಾಕೋ ಬಂದಿಲ್ಲ, ಏ ಹುಷಾರಿಲ್ಲ ಅಂತಿದ್ರಲ್ಲ, ಏನು ಪ್ರಾಬ್ಲಮ್ ಆಗಿದೆ ನೋಡೋಣ ಅಂತ ಹೋದಾಗ ಕೈಯೆಲ್ಲ ಸ್ವಲ್ಪ ಯೆಲ್ಲೋ ಕಲರು, ಕಣ್ಣೆಲ್ಲ ಸ್ವಲ್ಪ ಯೆಲ್ಲೋ ಕಲರಲ್ಲಿ ಆಗಿತ್ತಂತೆ. ಏನಿದು ಈ ಥರ ಆಗಿದೆ ಅಂತ ಕೇಳಿದ್ದಕ್ಕೆ ನಾನು ಜಾಂಡೀಸ್ ಏನೋ ಜಾಸ್ತಿ ಆಗಿದೆ, ಅದಕ್ಕೆ ಎಲ್ಲೋ ನಾಟಿ ಔಷಧಿ ತೊಗೊತಾ ಇದ್ದೀನಿ ಅಂತ ಏನೋ ಹೇಳಿದ್ರಂತೆ. ಆವಾಗ ನಮ್ಮ ಮನೇಲಿ ಕೇಳಿದ್ದಕ್ಕೆ ನಾಟಿ ಔಷಧಿ ಯಾಕೆ ತೊಗೊತಿದ್ಯಾ, ಫಸ್ಟು ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿಸೋದಲ್ವ, ಈ ಥರದಕ್ಕೆಲ್ಲ ಹಿಂಗೆ ನೆಗ್ಲೆಕ್ಟ್ ಮಾಡ್ತಾರಾ ಅಂತ ಹೇಳಿದಕ್ಕೆ ಅವ್ರು ಇನ್ನೇನು ಕೊಟ್ಟಿರೋದು ಸ್ವಲ್ಪ ದಿನ ಮುಗಿಯುತ್ತೆ, ಅದೇನಾರು ಆಗಿಲ್ಲ ಅಂದರೆ ತೋರಿಸ್ತೀನಿ ಅಂತೇನೋ ಹೇಳಿದ್ರಂತೆ. ನನಗೆ ನಮ್ಮ ಮನೆಯಲ್ಲಿ ಕಾಲ್ ಮಾಡಿಬಿಟ್ಟು ನಾವು ಅಪ್ಪ ಅಮ್ಮ ಹೇಳಿದ್ರು, ಈ ಥರ ನಿಮ್ಮ ಅತ್ತೆಗೇನೋ ಹುಷಾರಿಲ್ಲ, ಈ ಥರ ಕೈಯೆಲ್ಲ ಯೆಲ್ಲೋ ಕಲರ್ ಆಗಿದೆ, ಕಣ್ಣೆಲ್ಲ ಸ್ವಲ್ಪ ಯೆಲ್ಲೋ ಕಲರ್ ಆದಂಗೆ ಆಗಿದೆ, ಸ್ವಲ್ಪ ನೋಡ್ಕೊಂಬ, ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಹೇಳಿದ್ರು ಬರ್ತಾ ಇಲ್ಲ ಅಂತ ಹೇಳಿದ್ರು. ನನಗೆ ಆ ಡಿಸೆಂಬರ್ ಟೈಮಲ್ಲಿ ನನಗೆ ಎಕ್ಸಾಮ್ ನಡೀತಾ ಇತ್ತು. ಹಾಗಾಗಿ ನನಗೆ ಜನವರಿಲಿ ಎಕ್ಸಾಮ್ ಮುಗಿಸ್ಕೊಂಡು ಬರ್ತೀನಿ ಸಂಕ್ರಾಂತಿ ಹಬ್ಬಕ್ಕೆ, ಅವಾಗ ಹೋಗ್ತೀನಿ ಅಂತ ಹೇಳಿದೆ. ಹಬ್ಬದ ದಿನ ನಾನು ಅವ್ರ ಮನೆಗೆ ಹೋದೆ. ನಮ್ಮ ಅತ್ತೆ ನೋಡಿ ನಿಜ ನನಗೆ ಗುರ್ತಿಡಿಯೋಕ್ಕಾಗಲಿಲ್ಲ, ಅಷ್ಟು ಚೇಂಜ್ ಆಗಿಬಿಟ್ಟಿದ್ರು. ನೋಡಿದ್ರೆ ಫುಲ್ಲು ಯೆಲ್ಲೋ ಕಲರ್ ನೋಡ್ದಂಗೆ ಆಗ್ತಾಯಿದೆ ಅಷ್ಟು. ಅದು ಯೆಲ್ಲೋ ಕಲರ್ ಸ್ವಲ್ಪ ಇದ್ದಿದ್ದು ತುಂಬ ಜಾಸ್ತಿ ಆಗ್ಬಿಟ್ಟಿತ್ತು. ನಾನು ಅವತ್ತು ನೋಡಿದೆ, ಕೈ ಅಂಗೈ ತೋರಿಸಿದ್ರು, ಅಂಗೈನೂ ಅಷ್ಟೇ ನೋ ಫುಲ್ಲು ಯೆಲ್ಲೋ ಕಲರು, ಅರಿಶಿನ ಮುಟ್ಟಿರೋ ಥರ ಆಗ್ಬಿಟ್ಟಿತ್ತು ಕೈಯೆಲ್ಲ. ಆಮೇಲೆ ಕಣ್ಗಳೆಲ್ಲ ಅಷ್ಟೇ, ನೋಡಿದ್ರೇ ಭಯ ಅನ್ಸೋದು, ಆ ಥರ ಕಣ್ಣು ಎಲ್ಲ ಯೆಲ್ಲೋ ಕಲರ್ ಆಗಿತ್ತು. ನೋಡಿದ್ರೇ ಭಯ ಅನ್ಸೋದು. ಆ ಕಣ್ಗಳಾಗಿರ್ಬೋದು, ಕೈ ಆಗಿರ್ಬೋದು, ಕಣ್ಣಂತೂ ಎಲ್ಲೋ ಫುಲ್ ಯೆಲ್ಲೋ ಕಲರ್ ತುಂಬಿಟ್ಟಿತ್ತು, ಅಷ್ಟು ಜಾಸ್ತಿ ಆಗ್ಬಿಟ್ಟಿದೆ. ನೆಕ್ಸ್ಟು ತುಂಬ ಅಂದರೆ ತುಂಬ ವೆಯ್ಟ್ ಲಾಸ್ ಆಗಿದ್ದರು, ತುಂಬ ಸಣ್ಣ ಇದ್ದರು. ಅವ್ರು ಎಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿ ಹೆಂಗಿದ್ರು ಆ ಬಾಡಿ, ಅವರು ನೆಕ್ಸ್ಟು ನಾನು ಇನ್ನೊಂದು ಸಲ ಆ ಟೈಮಲ್ಲಿ ನೋಡಿದ್ದು ನಾನು ಇನ್ನೊಂದು ಸಲ ನಾನು ನೋಡಿದಾಗ ನನಗೆ ಗೊತ್ತೇ ಆಗಲಿಲ್ಲ, ಅಷ್ಟು ಚೇಂಜಸ್ ಆಗಿಬಿಟ್ಟಿದ್ರು. ನನಗೆ ಹೇಳಿದ್ರು, ಈ ಥರ ಜಾಂಡೀಸ್ ಆಗಿದೆ, ಅದಕ್ಕೆ ಈ ಥರ ಎಲ್ಲ ಆಗಿದೆ, ನಾಟಿ ಔಷಧಿ ತೊಗೊತಿದ್ದೀನಿ, ಸರಿ ಹೋಗುತ್ತೆ ಅಂತ ಹೇಳಿದ್ರು. ನಾನು ಇಷ್ಟೋ ತನಕ ಆಗೋವರೆಗೂ ಸುಮ್ಮನೆ ಇದೆಯಲ್ಲ, ಎಲ್ಲಾದರೂ ಹಾಸ್ಪಿಟ್ಲಿಗೆ ತೋರಿಸೋವರೆಗೂ ಅಂತ ನಮ್ಮ ಅತ್ತೆಗೆ ನಾನು ಕೇಳ್ತಾ ಇದ್ದೆ. ಅವರು ಏನೂ ಹೇಳಲಿಲ್ಲ, ಅದು ಸರಿ ಹೋಗುತ್ತಂತೆ ನಾಟಿ ಔಷಧಿಗೇನೆ, ಅದಕ್ಕೆ ಇದು ಮಾಡಿದೆ ಅಂತ ಹೇಳಿದ್ರು. ನೆಕ್ಸ್ಟು ನಾವು ಇಮಿಡಿಯೇಟ್ಲಿ ನೆಕ್ಸ್ಟು ಅವತ್ತೇ ಕರ್ಕೊಂಡು ಹೋದ್ವಿ ನಮ್ಮ ಅತ್ತೆನ ಹಾಸ್ಪಿಟಲಿಗೆ ತೋರಿಸೋಣ ಅಂತ. ಅವತ್ತು ಹಬ್ಬ ಇರೋದ್ರಿಂದ ರಜೆ ಇತ್ತು, ಹಾಗಾಗಿ ನೆಕ್ಸ್ಟ್ ಡೇ ನಾವು ಹಾಸ್ಪಿಟಲ್ಗೆ ಅಲ್ಲೇ ಲೋಕಲಲ್ಲಿ ಇರೋದಕ್ಕೆ ತೋರಿಸಿದ್ವಿ. ಅವರು ಇಮಿಡಿಯೇಟ್ ಎಲ್ಲ ಚೆಕ್ ಮಾಡಿ ಈ ಥರ ಎಲ್ಲ ಆಗಿರೋದು ನೋಡಿ ಚೆಕ್ ಮಾಡಿದ್ರು. ನಮಗೆ ನಿಜ ಇದು ಊಹೆನೂ ಇಲ್ಲ ಈ ಥರ ಕಾಯಿಲೆ ಆಗಿದೆ ಅಂತ. ಓವರ್ ಜಾಂಡೀಸ್ ಆಗಿರ್ಬೋದು ಅಂತ ಅಂದ್ಕೊಂಡಿದ್ವಿ, ಬಿಟ್ಟರೆ ಈ ಥರ ಕ್ಯಾನ್ಸರ್ ಆಗಿದೆ ಅವ್ರಿಗೆ ಅಂತ ನಮಗೆ ಯಾರಿಗೂ ಸಹ ಊಹೆ ಇಲ್ಲ. ಅವ್ರ ಮನೇಲಾಗಿರ್ಬೋದು, ನಮ್ಮ ಮನೇಲಾಗಿರ್ಬೋದು, ಯಾರ್ಯಾರಿಗೂ ಈ ಥರದ್ದೊಂದು ಆಗಿದೆ ಅಂತ ಖಂಡಿತ ಇಲ್ಲ. ಅವರು ಸ್ಪೆಷಲಿಸ್ಟ್, ಅವ್ರಿಗೆ ಹಾರ್ಟ್ನೆಲ್ಲ ತೋರಿಸ್ತಾ ಇದ್ದಿದ್ದು ಅಲ್ಲೇ ಚೆನ್ನಾಗಿ ನೋಡಿದ್ರು. ಅವರು ಇಲ್ಲ ಆಗಲ್ಲ, ಬೆಂಗಳೂರಿಗೆ ಬರ್ಕೊಡ್ತೀವಿ ಕಿದ್ವಾಯಿಗೆ ಅಂತ ಅಂದರು. ನಮಗೆ ನಿಜ ಅವಾಗ ಸ್ವಲ್ಪ ಡೌಟ್ ಬಂತು ಇದು, ಯಾಕೆಂದರೆ ಕಿದ್ವಾಯಿಗೆ ಆಲ್ಮೋಸ್ಟ್ ಕ್ಯಾನ್ಸರ್ ಪೇಷಂಟ್ಸ್ಗಳನ್ನೇ ಈ ಥರ ರೆಫರ್ ಮಾಡೋದು ಅಂತ ಸ್ವಲ್ಪ ಭಯ ಆಯಿತು. ಬಟ್ ಅವರಿಗೆ ನಾವೇನೂ ಹೇಳಲಿಲ್ಲ, ಅವರಿಗೆ ಅವರು ಅವ್ರಿಗೆ ಆ ವಿಷಯನೇ ಹೇಳಲಿಲ್ಲ. ಅವರಿಗೆ ಏನೋ ಒಂದ್ಸಲ ಇಲ್ಲಿ ಚೆಕಪ್ ಮಾಡಿಸ್ಕೊಂಬನ್ನಿ ಅಂತ ಹೇಳಿದ್ದಾರೆ ಅಷ್ಟೇ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳೇ ಕರ್ಕೊಂಡು ಹೋದ್ವಿ. ನಾವೇ ಫಸ್ಟೇ ಭಯ ಪಡಿಸ್ಬಿಟ್ರೆ ಇನ್ನೂ ಭಯ ಪಡ್ಕೊತಾರೆ ಅಂತ. ಆ ಕ್ಯಾನ್ಸರ್ ಅನ್ನೋ ವರ್ಡ್ ಕೇಳಿದ್ರೆ ಯಾರಿಗೆ ತಾನೇ ಭಯ ಆಗಲ್ಲ ಹೇಳಿ. ಅವಾಗ ಎಲ್ಲರಿಗೂ ಸಹ ಹಾಗೆ ಆಗಿದ್ದು ತುಂಬ ದುಃಖನೂ ಆಯಿತು. ಒಂದು ಕಡೆ ಆ ಥರ ಏನೂ ಆಗಿರಬಾರ್ದು ಅಂತಲೂ ಅನ್ನಿಸ್ತಾ ಇತ್ತು. ಹೇಗಾದರೂ ಆಗಲಿ ಅಂತ ಇಮಿಡಿಯೇಟ್ ನೆಕ್ಸ್ಟ್ ಡೇ ಕಿದ್ವಾಯಿಗೆ ಹೋಗಿ ಅಲ್ಲಿ ಡಾಕ್ಟರ್ನ ಮೀಟ್ ಮಾಡಿದ್ವಿ. ಇಲ್ಲಿ ಲೋಕಲಲ್ಲಿ ತೋರಿಸಿದ್ರಲ್ಲ, ರೆಫರ್ ಮಾಡಿದ್ರಲ್ಲ, ಅದನ್ನೆಲ್ಲ ಹೇಳಿದ್ವಿ. ಅವರು ಆಯಿತು ಕರ್ಕೊಂಬನ್ನಿ, ಟೆಸ್ಟ್ ಮಾಡೋಣ ನೋಡೋಣ ಅಂತ ಹೇಳಿದ್ರು. ನೆಕ್ಸ್ಟು ಕರ್ಕೊಂಡೋಗಿ ಎಲ್ಲ ಚೆಕಪ್ ಮಾಡಿದ್ರು, ಸ್ಕ್ಯಾನ್ ಆಯಿತು, ಎಲ್ಲ ಥರ ಟೆಸ್ಟ್ಗಳನ್ನೂ ಸಹ ಮಾಡಿದ್ರು. ಇದು ಲಿವರ್ ಕ್ಯಾನ್ಸರ್ ಆಗಿರೋದು ಅಂತ ಡಾಕ್ಟರ್ ಹೇಳಿದ್ರು. ನಮ್ಮತ್ತೆಗೆ ಬಂದಿದ್ದು ಲಿವರ್ ಕ್ಯಾನ್ಸರು ಫೈನಲ್ ಸ್ಟೇಜಲ್ಲಿದೆ ಆಲ್ರೆಡಿ ಅದು, ನೀವು ಕ್ಯೂರ್ ಮಾಡೋಕ್ಕಾಗಲ್ಲ ಅದನ್ನು, ಅವ್ರು ಎಷ್ಟು ದಿನ ಬದುಕಿರ್ತಾರೋ ಅಷ್ಟು ದಿನ ನೋಡ್ಕೊಳ್ಳಿ ಅಷ್ಟೇ ಆಗೋದು ಅಂತ ಹೇಳಿದ್ರು. ಇವರು ಅವ್ರ ಮಕ್ಕಳು ಎಲ್ಲ ಅವ್ರ ಮನೆಯವರೆಲ್ಲ ಕೇಳ್ಕೊಂಡ್ರು, ಆಪ್ರೇಷನ್ ಏನಾದರೂ ಮಾಡಿದ್ರೆ ಸರಿ ಹೋಗುತ್ತಾ, ಕೆಲವೊಬ್ಬೊಬ್ಬರಿಗೆ ಸರಿ ಹೋಗಿದೆ ನೋಡಿ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳಿದ್ರು. ಎಲ್ಲರಿಗೂ ನಮಗೆಲ್ಲ ಕ್ಯಾನ್ಸರ್ ಅವ್ರಿಗಿರೋ ವಿಷಯ ಗೊತ್ತಾಯಿತು. ಬಟ್ ನಾವು ಯಾರು ಅವ್ರಿಗೆ ಹೇಳಲಿಲ್ಲ, ಅವ್ರು ಹೇಳಿದ್ರೆ ಇನ್ನೂ ಭಯ ಪಡ್ಕೊತಾರೆ ಅಂತ ನಾವು ಯಾರೂ ಹೇಳಲಿಲ್ಲ. ಏನೋ ಒಂದು ಆಪ್ರೇಷನ್ ಮಾಡಬೇಕಂತೆ, ಅದು ಮಾಡಿದ್ರೆ ಸರಿ ಹೋಗ್ತೀಯಾ, ಹುಷಾರಾಗ್ತೀಯಾ ಅಂತ ಎಲ್ಲರೂ ಹೇಳಿದ್ರು. ನೆಕ್ಸ್ಟ್ ಅಲ್ಲಿ ಆಪ್ರೇ ಡೇಟ್ ಫಿಕ್ಸ್ ಆಯಿತು ಆಪ್ರೇಷನ್ಗೆ. ನೆಕ್ಸ್ಟು ಡಾಕ್ಟರ್ ಕನ್ಫರ್ಮ್ ಕೊಡಲ್ಲ ಅಂತ ಆವಾಗಲೂ ಹೇಳಿದರು, ಯಾಕೆಂದರೆ ಇದು ಫೈನಲ್ ಸ್ಟೇಜಲ್ಲಿರುವಂತಹದ್ದು ಅಂತ. ಬಟ್ ಅವ್ರ ಮನೆಗಳಲ್ಲಿ ಎಲ್ಲರಿಗೂ ಸ್ವಲ್ಪ ಒಂದು ಕೊನೆ ಹೋಪ್, ಹುಷಾರಾದರೂ ಆಗ್ಬಹುದೇನೋ, ಕೊನೆ ಪ್ರಯತ್ನ ಮಾಡೋಣ, ಇಲ್ಲ ಕೊನೆ ಪ್ರಯತ್ನ ಮಾಡಲಿಲ್ಲ ಅಂತ ಆಗ್ಬಿಡುತ್ತೆ ಅಂತ ಪ್ರಯತ್ನ ಮಾಡಿದ್ರು. ಎಲ್ಲರಿಗೂ ಸಹ ಒಂದೇ ಹೋಪ್ ಇದ್ದಿದ್ದಂತಹದ್ದು, ಈ ಆಪ್ರೇಷನ್ ಆದರೆ ಹುಷಾರಾಗ್ತಾರೆ ಅಂತ. ಅದಕ್ಕೋಸ್ಕರ ಆಪ್ರೇಷನ್ಗೆಲ್ಲ ರೆಡಿ ಮಾಡಿದ್ರು. ನೆಕ್ಸ್ಟು ಡಾಕ್ಟರ್ನ ನಾವೆಲ್ಲ ಮೀಟ್ ಮಾಡಿ ಕೇಳಿದ್ವಿ, ಆಪ್ರೇಷನ್ ಎಲ್ಲ ಆಗಿದೆನಲ್ಲ ಹುಷಾರಾಗ್ತಾರೆ ಅಲ್ವಾ ಅಂತ. ಡಾಕ್ಟರ್ ಅವಾಗಲೂ ಸಹ ನೈಂಟಿ ನೈನ್ ಪರ್ಸೆಂಟು ಆಗಲ್ಲ, ಅವ್ರ ಬಾಡಿ ಎಲ್ಲ ಸ್ಪ್ರೆಡ್ ಆಗಿದೆ, ಅವ್ರು ಎಷ್ಟು ದಿನ ಇರ್ತಾರೋ ಅಷ್ಟು ದಿನ ಮಾತ್ರ ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ ಅಂತ ಹೇಳಿದ್ರು. ಇನ್ನು ಒನ್ ಪರ್ಸೆಂಟು ದೇವ್ರಿಗೆ ಬಿಟ್ಟಿದ್ದು ಅಂತ ಹೇಳಿದ್ರು. ನಾವು ದೇವ್ರ ಮೇಲೆ ಭಾರ ಹಾಕಿದ್ದಂತಹದ್ದು. ಆದರೂ ಕೊನೆಗೆ ಅವರು ಉಳಿಸ್ಕೊಳಕ್ಕೆ ನಮ್ಮ ಕೈಲಿ ಆಗಲೇ ಇಲ್ಲ. ಅವ್ರಿಗೆ ಇದ್ದಂತಹ ಸಿಮ್ಟಮ್ಸು ತುಂಬ ಸುಸ್ತು ಅಂತ ಹೇಳೋರು. ಏನು ಕೆಲಸನೂ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಅವ್ರ ಕೈಲಿ, ಒಂದು ಚಿಕ್ಕ ಪುಟ್ಟ ಕೆಲಸನೂ ಸಹ ಆಗಲ್ಲ ನನಗೆ ಅನ್ನೋರು. ಊಟ ಮಾಡೋಕೆ ಆಗ್ತಾ ಇರಲಿಲ್ವಂತೆ, ಅದನ್ನೆಲ್ಲ ಹೇಳ್ತಾ ಇದ್ರು ಅವಾಗ. ನನಗೆ ಊಟ ಸೇರ್ತಾ ಇಲ್ಲ, ಊಟ ಮಾಡೋಕೆ ಆಗ್ತಾ ಇಲ್ಲ, ನನಗೆ ತುಂಬ ಸುಸ್ತಾಗುತ್ತೆ, ನನಗೆ ನಡೆಯೋಕ್ಕೂ ಸಹ ಆಗ್ತಾ ಇಲ್ಲ, ಸ್ವಲ್ಪ ದೂರ ನಡೆದ್ರೆ ನನಗೆ ಸುಸ್ತು ಅನಿಸುತ್ತೆ ಅಂತ ಎಲ್ಲ ಈ ಥರ ಹೇಳೋರು. ಮತ್ತು ಕಣ್ಣೆಲ್ಲ ಯೆಲ್ಲೋ ಕಲರ್ ಆಗಿದ್ವು, ಕೈ ಅಂಗೈ ಆಗಿರ್ಬೋದು, ಕಾಲಾಗಿರ್ಬೋದು, ಎಲ್ಲ ಯೆಲ್ಲೋ ಕಲರ್ ಆಗಿತ್ತು. ತುಂಬ ಸಡನ್ ವೆಯ್ಟ್ ಲಾಸ್ ಆಗಿದ್ರು. ನೋಡಿದ್ರೆ ಅವರು ಒಂದು ನಾನ್ ವೆಜ್ ತಿಂತಾ ಇರಲಿಲ್ಲ, ಆಚೆ ಕಡೆ ಹೊರಗಡೆ ಫುಡ್ ತಿಂತಾ ಇರಲಿಲ್ಲ, ಬೇಕ್ರಿ ಐಟಮ್ಸ್ ತಿಂತಾ ಇರಲಿಲ್ಲ. ಅವ್ರಿಗೆ ಹೇಗೆ ಬಂತು ಕ್ಯಾನ್ಸರ್ ಅನ್ನೋದೇ ಗೊತ್ತಿಲ್ಲ ನಮಗೆ. ಅದು ಏನಾಯಿತು, ಹೇಗೆ ಬಂತು, ಅವ್ರು ಹೆಂಗಿದ್ದವ್ರು ಹೆಂಗಾಯಿತು ಸಡನ್ನಾಗಿ. ಒಂದು ಒಂದು ವರ್ಷ ಆಗಿಲ್ಲ ನಮ್ಮ ಜೊತೆ ಎಲ್ಲ ಈ ಥರ ಚೆನ್ನಾಗಿದ್ದು, ಈ ಥರ ಟ್ರಿಪ್ಪಲ್ಲೆಲ್ಲ ಇದ್ದು ಒಂದು ವರ್ಷ ಆಗಿಲ್ಲ. ಆಗಲೇ ನೆಕ್ಸ್ಟ್ ಫೆಬ್ರವರಿಲಿ ಅವರಿಲ್ಲ ಅಂದರೆ ಹೇಗೆ ಏನಂತಾನೆ ಗೊತ್ತಾಗಲಿಲ್ಲ, ಆ ಥರ ಆಗಿತ್ತು. ಆ ಥರ ಸಿಮ್ಟಮ್ಸ್ ಎಲ್ಲ ಗೊತ್ತಾದಾಗ ಅವರು ನಾಟಿ ಔಷಧಿ ಜಾಂಡೀಸ್ ಆಗಿದೆ ಅಂತ ಅವರೇ ತಿಳ್ಕೊಂಡು ನಾಟಿ ಔಷಧಿ ತಗೋಬಾರ್ದಿತ್ತು, ಆ ತಪ್ಪು ಮಾಡಿಲ್ಲ ಅಂದಿದ್ರೆ ಅವ್ರ ಜೀವ ಉಳಿತಿತ್ತು ಅಂತ ಅನ್ನಿಸ್ತು ಎಲ್ಲರಿಗೂ ಅವಾಗ. ಆದರೆ ಅವ್ರು ಯಾರ ಹತ್ರನೂ ಹೇಳ್ಕೊಳ್ಲಿಲ್ಲ. ಆ ಟ್ರಿಪ್ಪಲ್ಲಿ ನಾವು ಹೋದಾಗ ಮಾತ್ರ ಸ್ವಲ್ಪ ಜ್ವರ ಬಂತು ಅಂತಂದ್ವಿ. ಆ ಟೈಮಲ್ಲಿ ಎಲ್ಲರಿಗೂ ಬಿಸಿಲು ಜಾಸ್ತಿ ಇರೋದ್ರಿಂದ ನನಗೂ ಸಹ ಜ್ವರ ಬಂದಿತ್ತು ಅವಾಗ ಸ್ವಲ್ಪ. ತುಂಬ ಜನಕ್ಕೆ ಓಡಾಡಿ ನೋಡ್ಬೋದು, ಊಟಿ ಎಲ್ಲ ಟ್ರೆಕ್ಕಿಂಗ್ ಮಾಡಿದ್ವಿ. ಮತ್ತು ನಾವು ತುಂಬ ಪ್ಲೇಸಸ್ನ ಕವರ್ ಮಾಡಿರುವಂಥ ಟ್ರಿಪ್ ಅಂದರೆ ಎಲ್ಲರಿಗೂ ಸಹ ಗೊತ್ತಿರುತ್ತೆ, ರೆಸ್ಟ್ ಇರಲ್ಲ, ಓಡಾಡ್ತಾ ಇರ್ತೀವಿ ಎಲ್ಲ ಸೈಡು. ಅದು ತಮಿಳ್ನಾಡು ಆಗಿರೋದ್ರಿಂದ ತುಂಬ ಟೈಮ್ ವೇಸ್ಟ್ ಮಾಡೋಂಗಿಲ್ಲ ಅಂತ ಎಲ್ಲ ಕಡೆ ಓಡಾಡೋದ್ರಿಂದ ತುಂಬ ಬಾಡಿಗೆ ಸ್ಟ್ರೈನ್ ಆಗಿ ತುಂಬ ಜನಕ್ಕೆ ಜ್ವರ ಬಂದಿತ್ತು. ನೋಡ್ತಾ ಇರ್ಬೋದು, ಇದೆಲ್ಲ ನಾವು ಟ್ರಿಪ್ಪಲ್ಲಿ ನಾನು ನಮ್ಮ ಅತ್ತೆ ಜೊತೆ ತೊಗೊಂಡಿರುವಂಥ ಫೋಟೋಸು, ಹಾಗೆ ಮೆಮೊರಿಗೆ ಹಾಗೆ ಇಟ್ಟಿರುವಂತಹದ್ದು. ಇದೇ ಕೊನೆ ಟ್ರಿಪ್ ಆಗಿತ್ತು ನಮ್ಮ ಅತ್ತೆ ಜೊತೆ. ನೈಂಟಿ ಪರ್ಸೆಂಟ್ ಜನಕ್ಕೆ ಹಾಗೆ ಕ್ಯಾನ್ಸರ್ ಲಾಸ್ಟ್ ಸ್ಟೇಜ್ವರೆಗೂ ಅದು ಗೊತ್ತೇ ಆಗಲ್ಲ. ಫಸ್ಟು ಸ್ಟೇಜಲ್ಲೇ ಗೊತ್ತಾದರೆ ಹುಷಾರಾಗುತ್ತೆ, ಕ್ಲಿಯರ್ ಮಾಡ್ತಾರೆ. ಫೈನಲ್ ಸ್ಟೇಜ್ವರೆಗೂ ಬಿಟ್ಕೊಂಡ್ರೆ ಖಂಡಿತ ಅದು ತುಂಬ ಕಡಿಮೆ ಸಕ್ಸಸ್ ಆಗಿರುವಂತಹದ್ದು. ನೋಡಿ, ಕ್ಯಾನ್ಸರ್ ಬಗ್ಗೆ ನಾವು ತುಂಬ ಹುಷಾರಾಗಿರಬೇಕು, ಕಾಳಜಿ ತೊಗೊಬೇಕು, ನಾವು ಹೆಲ್ತ್ ಬಗ್ಗೆ ನೆಗ್ಲೆಕ್ಟ್ ಮಾಡಬಾರ್ದು. ಯಾವಾಗಿಂದ ಅವರಿಗೆ ಸ್ಟಾರ್ಟ್ ಆಗಿತ್ತು ಕ್ಯಾನ್ಸರು, ಬಾಡೀಲಿ ಯಾವಾಗಿತ್ತು, ಅವ್ರಿಗೆ ಏನು ಪೇಯ್ನ್ ಆಗ್ತಿತ್ತು ಅವ್ರಿಗೆ ಗೊತ್ತು, ಇನ್ನು ಬೇರೆ ಯಾರಿಗೂ ಗೊತ್ತಿಲ್ಲ. ಬಟ್ ನಾವು ನೆಕ್ಸ್ಟು ಹಾಸ್ಪಿಟಲಲ್ಲಿ ಆ ಥರ ಎಲ್ಲ ಆದಮೇಲೆ ಡಿಸ್ಚಾರ್ಜ್, ಆಪ್ರೇಷನ್ ಎಲ್ಲ ಆದಮೇಲೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಕರ್ಕೊಂಬಂದ್ವಿ. ಒಂದು ವಾರ ಫುಲ್ ರೆಸ್ಟಲ್ಲೇ ಇದ್ದಿದ್ದಂತಹದ್ದು, ಊಟ ಏನೂ ಸೇರ್ತಾ ಇರಲಿಲ್ಲ ಅವ್ರಿಗೆ.
ಲಿಕ್ವಿಡ್ ಐಟಮ್ಸ್ನೇ ಹಾಕ್ತಾ ಇದ್ದಂಥದ್ದು. ಮಲಗಿದ್ದಾಗಲೇ ಎಲ್ಲ ಅವ್ರಿಗೆ ಬೆಡ್ ರೆಸ್ಟ್ ಫುಲ್, ಅವ್ರು ಎದ್ ಎದ್ದೇಳೋದೇ ಇಲ್ಲ, ಎದ್ದೇಳೋಕೆ ಆಗ್ತಾ ಇರಲಿಲ್ಲ ಅಂದ್ಬಿಟ್ಟು ಎಲ್ಲ ಬೆಡ್ಡಲ್ಲೇ ಅವ್ರದ್ದು ಕಂಪ್ಲೀಟ್ ಬೆಡ್ ರೆಸ್ಟಲ್ಲೇ ಇದ್ದಿದ್ದಂತಹದ್ದು. ಆ ಥರ ಎಲ್ಲ ಮಾಡಿಸ್ಕೊಂಡು ಬಂದು ಒಂದೇ ವಾರ ಇದ್ದಿದ್ದು. ಒಂದೇ ವಾರದಲ್ಲಿ ಅವ್ರಿಗೆ ಏನಾಯಿತೋ ಏನೋ ಗೊತ್ತಿಲ್ಲ. ನಾವು ಕೊನೆವರೆಗೂ ಅವ್ರಿಗೆ ನಾವು ಅವ್ರಿಗೆ ಕ್ಯಾನ್ಸರ್ ಇರೋ ವಿಷಯನ ಅವ್ರಿಗೆ ಹೇಳಲೇ ಇಲ್ಲ. ಅವರು ಕೊನೆಯಲ್ಲಿ ಒಂದು ದಿನ ಸಾಯೋ ಹಿಂದಿನ ದಿನ ಅವ್ರಿಗೆ ಏನಾಯಿತೋ ಏನೋ ಗೊತ್ತಿಲ್ಲ, ನಾನು ಇರಲ್ಲ ಇನ್ನು, ನಾನು ಹೋಗ್ತೀನಿ ಅಂತ ಈ ಮಾತನ್ನು ಆಡಿದ್ದಾರೆ ಅಷ್ಟೇ. ನೆಕ್ಸ್ಟು ಮಾರ್ನಿಂಗ್ಗೆ ಅವರು ಇಲ್ಲ. ನಾವು ಈ ವಿಷಯನ ಅವ್ರಿಗೆ ಹೇಳಲೇ ಇಲ್ಲ. ಕೊನೆವರೆಗೂ ಯಾರೂ ಸಹ ಬಾಯಿ ಬಿಡಲಿಲ್ಲ ಅವ್ರಿಗೆ ಕ್ಯಾನ್ಸರ್ ಇರುವಂತಹದ್ದು, ಅವರು ತುಂಬ ಇದು ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು. ಅವರೆಲ್ಲ ಆಪ್ರೇಷನ್ ಆದಮೇಲೂ ಸಹ ನಾನು ಚೆನ್ನಾಗಿ ಆಗ್ತೀನಿ ಅಂತಲೇ ಅವರು ಇದ್ದಿದ್ದಂತಹದ್ದು, ಮಾತಾಡ್ತಾ ಇದ್ದಿದ್ದು ಅಷ್ಟೇ ನಮ್ಮ ಹತ್ರ ಎಲ್ಲ. ನಾನು ಚೆನ್ನಾಗಿ ಆಗ್ತೀನಿ, ಸ್ವಲ್ಪ ದಿನ ಈಗ ಆಪ್ರೇಷನ್ ಎಲ್ಲ ಆಗಿದೆನಲ್ಲ, ನಾನು ಹುಷಾರಾಗಿದ್ದೀನಿ, ನಾನು ಚೆನ್ನಾಗಿ ಆಗ್ತೀನಿ ಸ್ವಲ್ಪ ದಿನ ಅಷ್ಟೇ ಅಂತ ಹೇಳ್ತಾ ಇದ್ರು. ನಿಜ ಕ್ಯಾನ್ಸರ್ ಇರುವಂಥ ಪೇಷಂಟ್ಸ್ನ ಹತ್ರದಿಂದ ಅವರು ಅನುಭವಿಸೋ ನೋವು ನೋಡಿಬಿಟ್ರೆ ಅವ್ರಿಗಿಂತ ಜಾಸ್ತಿ ನೋವು ನಮಗನ್ಸುತ್ತೆ. ಯಾಕೆ ಅಂದರೆ ಅವರು ಕೊರಗೋದು, ಅವ್ರಿಗೆ ಎದ್ದೇಳೋಕ್ಕಾಗಲ್ಲ, ಊಟ ಸೇರೋಲ್ಲ, ಅವ್ರ ಪೇಯ್ನ್ ನೋವು ಒಳಗೆ ಅವ್ರಿಗೆ ಎಷ್ಟು ಪೇಯ್ನ್ ಆಗ್ತಿರುತ್ತೋ ಏನೋ, ಅವರು ಹಿಂಸೆನ ಅವ್ರು ಒದ್ದಾಡೋದನ್ನ ನೋಡಿಬಿಟ್ರೆ ನಮಗೆ ಬೇಜಾರು ಅನಿಸುತ್ತೆ. ನಿಜ ಕಣ್ಣಲ್ಲಿ ನೋಡೋಕ್ಕಾಗಲ್ಲ. ದೇವ್ರು ಯಾಕೆ ಈ ಥರ ಮೋಸ ಮಾಡ್ತಾನೋ ಗೊತ್ತಿಲ್ಲ, ಒಳ್ಳೆಯವ್ರಿಗೆ ಯಾಕೆ ಈ ಥರ ಎಲ್ಲ ಕಷ್ಟ ಕೊಡ್ತಾನೆ ಅಂತ ಗೊತ್ತಿಲ್ಲ. ಅವರು ತುಂಬ ಅಂದರೆ ತುಂಬ ಒಳ್ಳೆಯವರಿದ್ದರು. ಊಟನೂ ಅಷ್ಟೇ ಎಲ್ಲದನ್ನು ಲಿಮಿಟಾಗಿ ಅವ್ರು ಹೊರಗಡೆ ಫುಡ್ ತಿಂತಾ ಇರಲಿಲ್ಲ, ಮನೇಲೇ ಮಾಡಿಕೊಂಡು ತಿಂತಾ ಇದ್ದಿದ್ದಂತಹದ್ದು. ಅದು ಯಾವಾಗ ಯಾಕೆ ಬಂತು ಕ್ಯಾನ್ಸರ್ ಅವ್ರಿಗೆ ಏನೂ ಗೊತ್ತಿಲ್ಲ ಕಂಪ್ಲೀಟ್ಲಿ. ಇವತ್ತು ಸಹ ನೆನೆಸ್ಕೊಂಡ್ರೆ ಅನಿಸುತ್ತೆ, ಯಾವಾಗವಾಗ ನೆನಪಾಗ್ತಾನೇ ಇರುತ್ತೆ. ಯಾಕಂದರೆ ಅವರು ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡ್ತಿದ್ರು ನಮ್ಮ ಮನೆಗಳಲ್ಲೇ. ಅವ್ರಿಗೆ ಬೇಜಾರು ಅನ್ನಿಸ್ದಾಗೆಲ್ಲ ಬರೋರು, ಇರೋರು ಸ್ವಲ್ಪ ದಿನ. ಕ್ಯಾನ್ಸರಿಂದ ನಮ್ಮ ಅತ್ತೆನ ಕಳ್ಕೊಂಡಿದ್ದು ತುಂಬ ದುಃಖ. ಇವತ್ತು ಅಷ್ಟೇ ಅವರು ತುಂಬ ಅಂದರೆ ತುಂಬ ನೋವು ಪಟ್ಬಿಟ್ರು ಕೊನೆ ಕೊನೆಗೆ. ಅದು ಅವ್ರಿಗೆ ಹೇಳ್ಕೊಳಕ್ಕಾಗ್ತಿಲ್ಲ, ಒಳಗೆ ಏನು ಸಂಕಟ ಆಗೋದೋ ಏನೋ ಗೊತ್ತಿಲ್ಲ. ಯಾವಾಗಲೂ ನನಗೆ ಐಸ್ ಕ್ರೀಮ್ ತಿನ್ನಬೇಕು ಅನ್ಸೋದು, ಐಸ್ ಕ್ರೀಮ್ ಕೊಡ್ರಿ, ಐಸ್ ಕ್ರೀಮ್ ಕೊಡ್ರಿ ಅಂತ ಹೇಳ್ತಾಯಿದ್ರು. ಅವ್ರು ಐಸ್ ಕ್ರೀಮೇ ಲೈಫಲ್ಲಿ ತಿಂದಿದ್ದಿಲ್ಲ. ಅದು ಯಾಕೆ ಕೊನೆ ಕೊನೆಯಲ್ಲಿ ಅಷ್ಟೊಂದು ಇದು ಮಾಡೋದು ಗೊತ್ತಿಲ್ಲ. ಒಳಗೆ ಬಾಡಿ ಒಳಗೆ ಏನು ಆಗ್ತಾಯಿತ್ತು ಅವ್ರಿಗೆ ಗೊತ್ತಿಲ್ಲ. ತುಂಬ ಐಸ್ ಕ್ರೀಮ್ ತಿಂದ್ಬಿಟ್ರು ಕೊನೆ ಕೊನೆಗೆ, ಬೇಕು ನನಗೆ ಐಸ್ ಕ್ರೀಮ್ ಕೊಡಿ ನಮಗೆ ಅಂತ. ಊಟ ಏನೂ ತಿಂತಾ ಇರಲಿಲ್ಲ, ಲಿಕ್ವಿಡ್ ಐಟಮ್ಸು ಕೊನೆ ಕೊನೆಗೆ ಏನೂ ಸೇರ್ದಂಗೆ ಆಗ್ಬಿಡ್ತು ಅವರಿಗೆ. ಆಪ್ರೇಷನ್ ಆಗಿ ಒಂದೇ ವಾರದಲ್ಲಿ ಅವರು ತೀರ್ಕೊಂಡಿದ್ದಂತಹದ್ದು ಫೆಬ್ರವರಿ. ಏನಾದರೂ ಸ್ವಲ್ಪ ಸಿಮ್ಟಮ್ಸು ಬಾಡೀಲಿ ಕಾಣಿಸ್ಕೊಂಡ್ರು ದಯವಿಟ್ಟು ಫಸ್ಟು ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಳ್ಳಿ. ನಾವು ನಾವೇ ಏನೇನೋ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡಿಕೊಂಡು ಇರುವಂತಹದ್ದಲ್ಲ ಇದು. ಯಾವಾಗ ಯಾರಿಗಾದರೂ ಬರಬಹುದಾದಂತಹದ್ದು. ಈಗೆಲ್ಲ ಕಡೆ ಜಾಸ್ತಿ ಆಗಿದೆ ಕ್ಯಾನ್ಸರು, ಕಾಮನ್ ಆಗಿದೆ. ಫಸ್ಟು ಕ್ಯಾನ್ಸರ್ ಎಲ್ಲೋ ರೇರ್ ಇತ್ತು, ಈಗಂತೂ ತುಂಬ ಆಗಿದೆ. ತುಂಬ ಟೈಪ್ಸ್ ಕ್ಯಾನ್ಸರ್ ಇದೆ, ಬರೀ ಒಂದೇ ಅಲ್ಲ. ಫಸ್ಟ್ ಸ್ಟೇಜಲ್ಲೇ ಆದರೆ ಅದೆಲ್ಲ ಕ್ಯೂರ್ ಮಾಡುವಂತಹದ್ದು. ಇವಾಗ ಫೈನಲ್ ಸ್ಟೇಜ್ವರೆಗೂ ಅಂದರೆ ಕಷ್ಟ.
ಅದಕ್ಕೆ ದಯವಿಟ್ಟು ಯಾವಾಗಾದ್ರೂ ಸ್ವಲ್ಪ ಸಿಮ್ಟಮ್ಸ್ ಏನಾದ್ರು ಬಾಡಿ ಸ್ವಲ್ಪ ಚೇಂಜಸ್ ಕಾಣಿಸ್ಕೊಂಡ್ರೆ ದಯವಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅವ್ರ ಸಜೆಷನ್ಸ್ನ ತೊಗೊಳ್ಳಿ. ದಯವಿಟ್ಟು ನಾವು ನಾವೇನೋ ಅಂದ್ಕೊಂಡು ಅಥವಾ ನಮಗೆ ಆಗ್ತಿರೋ ಪೇಯ್ನ ಎಲ್ಲರಿಗೂ ಮುಚ್ಚಿಟ್ಟು ನಮಗೆ ಲೈಫ್ನ ನಮಗೆ ನಾವೇ ಹಾಳು ಮಾಡ್ಕೊಳುವಂತಹದ್ದು ಮಾಡಬಾರ್ದು. ಈ ವಿಡಿಯೋ ಇಷ್ಟರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thanks for watching.